ಹಲೋ
ಹಾಂ, ಯಾರು?
ಸರ್, ನಾನೇ ಆಗಲೇ ಫೋನ್ ಮಾಡಿದ್ದೆಲ್ಲ. ನಾನು ನಂಗೆ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂದ್ರಲ್ಲ, ಮಾಡಿಕೊಡಿ ಮಾಡಿಕೊಡಿ ನಂಗೆ.
ಅಮ್ಮ ನೀವು ಯಾರಮ್ಮ? ನೀವು ಯಾರಮ್ಮ?
ನಾ ಯಾರೂ ಇಲ್ಲ, ನಂಗೆ ಯಾರೂ ಇಲ್ಲ. ನಾವೊಬ್ಬ ಅನಾಥೆ, ಅವ್ವ ಅಪ್ಪ ಯಾರೂ ಇಲ್ಲ ನಂಗೆ, ಯಾರೂ ಇಲ್ಲ. ನಾವೊಬ್ಬ ಅನಾಥೆ, ನನಗೆ ಯಾರೂ ಇಲ್ಲ.
ಅಮ್ಮ ಯಾರು ಬೇಕಮ್ಮ ನಿಮಗೆ?
ನನ್ಗೆ ಯಾರು, ನಾನು ನಿಮ್ಮ ಆಶ್ರಯ ಬೇಕು ಅಷ್ಟೇ. ನಂಗೆ ಯಾರು ಯಾರೂ ಬೇಡಿ ನಂಗೆ.
ಅಮ್ಮ ಹಂಗೆ ಬರಲ್ಲಮ್ಮ ಅದು.
ನನ್ಗೆ ನನ್ಗೆ ಯಾರೂ ಇಲ್ಲ, ನಂಗೆ ನಿಮ್ಮ ಆಶ್ರಯ ಬೇಕು ಅಷ್ಟೇ.
ಕೊಡ್ತೀನಿ ನಾನು.
ಯಾವ ಊರಮ್ಮ ನಿಮ್ಮ ಹೆಸ್ರೇನಮ್ಮ?
ಹಾಂ,
ನಿಮ್ಮ ಹೆಸ್ರೇನು?
ಯಾರು ಇಲ್ಲ, ಅವರ ಅವರ
ಇಲ್ಲ, ಯಾರೂ ಇಲ್ಲ ನನ್ಗೆ.
ನಿಮ್ಮ ಹೆಸ್ರೇನಮ್ಮ?
ಹಾಂ,
ನಿಮ್ಮ ಹೆಸ್ರೇನು?
ಯಾರು ಇಲ್ಲ, ಕಟ್ಬೇಡ್ರಿ.
ನನ್ನ ಹೆಸರು ವಸಂತ ಅಂತ,
ಯಾರು ಇಲ್ಲ, ನೀವು ಏನೋ
ವಸಂತ ಅಂತ.
ಯಾವ ಊರು?
ನಮ್ಮದು ತ್ಯಾ ಗುಂಡ್ಲುಪೇಟೆ ತಾಲೂಕು, ನಗರ, ಇದು ಚಟ್ನಬಿ ಹೋಬಳಿ.
ಹಾಂ, ಏನಾಗಬೇಕಮ್ಮ?
ಹಾಂ, ನೀವು ವ್ಯವಸ್ಥೆ ಮಾಡಿಕೊಟ್ರೆ ಹೇಳಿ ನಂಗೆ.
ಯಾವ ಅವ್ರು ಯಾರು ಅವರು ಮಾತಾಡ್ತಾರದು?
ಅವ್ರು ಅದು ಯಾರೋ ಗೊತ್ತಿಲ್ಲ, ಬೇರೆ ಹುಚ್ಚರು.
ಇಲ್ಲ, ಇವಳೇ ಹುಚ್ಚಿ.
ಅದು ಯಾರೋ ಬೇರೆ ಮಾತಾಡ್ತಿರೋದು, ಮಾ ಬೇರೆ ಪಕ್ಕದ ಮನೆಯವರು.
ಯಾರೇ ಯಾರಿಲ್ಲ, ಇವಳು ಇವಳಿಯ ಹಾಗೆ ಬ
ಅದು ಯಾರೋ ಬೇರೆಯವರು.
ನಿಮ್ಮ ಗಂಡ ಅಲ್ಲಮ್ಮ?
ಹಾಂ,
ನಿಮ್ಮ ಗಂಡ ಅವರು?
ಇಲ್ಲ, ನನ್ನ ಗಂಡ ಇಲ್ಲ. ಸೋತನ ಸೊತ್ತೆ ಹೋಗಿ ಸೊತ್ತೆ ಸೊತ್ತೆ ಎರಡು ವರ್ಷ ಆಯಿತು.
ಎರಡು ವರ್ಷದಿಂದ ಏನು ಹೇಳ್ತಿದ್ದಾರೆ ಹೊಂಟಿದೆಯಾ?
ನಾನೇ ಎಲ್ಲೇ ಹೋದ ನನ್ನ ಕೆಲಸ ಮಾಡ್ಕೊಂಡು ಅವನೇ ನಾನು ಎಲ್ಲೇ ಬೇರೆ ಕಡೆ.
ಎಲ್ಲೂ ಏನಿಲ್ಲ, ಸುಮ್ಮನೆ.
ವೀಡಿಯೋ ಕಾಲ್ ಮಾಡಲೇ ಈಗ ನಿಮ್ಗೆ?
ಅಲ್ಲ, ಅವ್ರು ಯಾರು ಕೊಡಿ ಅವರಿಗೆ.
ಇಲ್ಲ, ಏನು
ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ನನಗೆ ನನಗೆ ಗೊತ್ತಿಲ್ಲ. ನಂಗೆ ಯಾರು ಕೇಳಬೇಡಿ. ನಂಗೆ ಯಾರು ಅಂತ ನನಗೆ ಗೊತ್ತಿಲ್ಲ. ನಂಗೆ ಯಾರೂ ಇಲ್ಲ.
ಇಲ್ಲ, ಸುಮ್ಮನೆ.
ನಂಗೆ ನಿಮ್ಮ ಆಶ್ರಯ ಬೇಕು ನನಗೆ ಅಷ್ಟೇ. ನೀವು ಕೊ ನಿಮ್ಮ ಕಲ ಕೊಡ್ಸಕ್ಕಂತ ಆಗಲ್ಲ, ನಂಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಡಿ
ಏನು ವ್ಯವಸ್ಥೆ ಮಾಡಬೇಡಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ತಗ ಬಾ ಅಂತ.
ಹೇಳಿ.
ನೋಡಿ, ನಿಮ್ಮ ಯಜಮಾನ್ರಿದ್ದಾಗ ಹೆಂಗಮ್ಮ ಕೊಡೋಕ್ಕಾಗುತ್ತೆ?
ನಮ್ಮ ಯಜಮಾನ್ರು ಎಲ್ಲಿದ್ದಾರೆ? ನಾವು ಸತ್ತು ಎರಡು ವರ್ಷ ಆಗೋಯ್ತಲ್ಲ, ಐದು ವರ್ಷ ಆಯಿತು, ಐದು ವರ್ಷ ಆಯಿತು ಸತ್ತೋಗಿ, ಐದು ವರ್ಷ ಆಯಿತು.
ಏನು ಐದು ವರ್ಷದಿಂದ ಏನು ಹೊಂಟಿದೆಯಾ?
ಐದು ವರ್ಷ ಆಗಿ ಅವ್ನು ಬೇರೆ ಮದುವೆನೂ ಮಾಡ್ಕೊಳಣ, ಅವ
ಐದು ವರ್ಷದಿಂದ ಹೊಂಟಿದೆ,
ಬೇರೆ ಮದುವೆ ಮಾಡ್ಕೊಳಣ.
ಮತ್ತೆ ಐದು ವರ್ಷದಿಂದ ಮಣ್ಣು ತಿಂದೀಯ ನೀನು ಅಂತ ಕೇಳ್ತಿದ್ದಾರೆ.
ಐದು ವರ್ಷದಿಂದ ಹೊಂಟಿದ್ದಾರೆ ಕೇಳಿ.
ಹಾಂ ಹಾಂ, ಮಣ್ಣಿಯೇ ತಿಂಬೋದು, ಇನ್ನೇನು ಒಟ್ಟಿಗೆ ಅನ್ನ ಇನ್ನೇನು ಮಣ್ಣಿಯೇ ತಿಂಬೋದು. ಕೆಲಸ ಮಾಡ್ತೀನಿ, ತಿಂತೀನಿ ಇಲ್ಲಿ. ಹ್ಞೂ,
ಅಲ್ಲೇ ಅಲ್ಲೇ ಅಲ್ಲಿ ಯಾರೋ ಪಕ್ಕದಲ್ಲಿ ಲೇಡೀಸ್ ಇದಾರಲ್ಲ, ಅವ್ರಿಗೆ ಕೊಡಿ ಫೋನು.
ಇಲ್ಲಿ ಯಾರೂ ಲೇಡೀಸ್ ಇಲ್ಲ, ನಾವು ಒಬ್ಬಳೇ ಇರವ ಇಲ್ಲಿ, ಯಾರೂ ಇಲ್ಲ,
ಫೋನ್ ರಿಸೀವ್ ಮಾಡಬೇಡಿ ಕಣ್ರೆ, ಫೋನ್ ರಿಸೀವ್ ಮಾಡಬೇಡಿ, ನಿಮ್ಮ ಫೋನ್ ಲಾಕ್ ಮಾಡ್ತೀನಿ.
ನೋಡಿ, ಕೇಸ್ ಮಾಡ್ತಾರೆ ನನ್ನ ಮೇಲೆ.
ಈ ಫೋನ್ ಬಂದ್ರೆ
ಏನೂ ಇಲ್ಲ. ಅವ್ರು ಸುಮ್ಮನೆ ಹುಚ್ಚು ಹುಚ್ಚು ಎತ್ಕೊಂಡದ.
ಇಲ್ಲ ಇಲ್ಲ
ಐದು ವರ್ಷ ಆಯಿತು ಹುಚ್ಚು ಎತ್ಕೊಂಡು, ಐದು ಎತ್ಕೊಂಡು ಐದು ಎತ್ಕೊಂಡು ಬೇರೆ ಅವಳನ್ನು ಮದುವೆ ಮಾಡ್ಕೊಳಣ, ಮದುವೆ ಮಾಡ್ಕೊಂಡು ಬೇರೆ ಅವಳನ್ನು ಇಟ್ಕೊಳಣ.
ಹ್ಞೂ, ಹಾಂ ಹಾಂ ಹಾಂ, ಅದಕ್ಕೆ ನೀ
ಹ್ಞೂ, ಇಟ್ಕೊಂಡು ಅವು ಅವು ಇಟ್ಕೊಂಡಿದ್ದಕ್ಕ ನನ್ಗೆ ಆ ವಿಷಯ ಗೊತ್ತಾಗೋದಕ್ಕ ನನ್ನ ಮೇಲೆ ಜಗಳ ಆಡ್ತಾ ಇರೋದು.
ಹಾಂ, ಓ ಹಂಗೆ.
ಹ್ಞೂ, ಬೇರೆಯವ್ರನ್ನ ಇಟ್ಕೊಳ್ಳೋಣ.
ಅಯ್ಯಯ್ಯೋ,
ಹ್ಞೂ,
ಅವಮ್ಮ ಯಾರು ಇನ್ನೊಬ್ಳು?
ಹಾಂ,
ಅವಮ್ಮ ಯಾರು ಇನ್ನೊಬ್ರು ಕೂಗಾಡ್ತಿಲ್ಲ ಅವರು?
ಇಲ್ಲಿ ಯಾರೂ ಇಲ್ಲ, ಕೂಗಾಡ್ತಿರೋದು ಬೇರೆ ಕಡೆ ಅವ್ಳಿಗೆ ಇಳಿಸಿ ವ್ಯವಸ್ಥೆ ಮಾಡಿ ಎಲ್ಲ ರೆಡಿ ಮಾಡಿಕೊಟ್ಟನ. ಬೇರೆ ಕಡೆ ಎಲ್ಲನೂ ವ್ಯವಸ್ಥೆ ಮಾಡಿ ದುಡ್ಡು ಕಾಸು ಎಲ್ಲನೂ ಕೊಟ್ಟು.
ಏನು ಮಾಡ್ತಾರೆ ಕೆಲಸನ ಅವರು?
ಅವ ಪಾಪ ಇಲ್ಲಿ ಹೋಟ್ಲಿ ಪಾತ್ರೆ ಬೆಳಗಕ್ಕೆ ಬರ್ತಾಳೆ, ಕೆಲ್ಸಕ್ಕೆ ಬರ್ತಾಳೆ. ಅವಳನ್ನ ಮಾ ಅವ್ಳನ್ನ ಮದುವೆ ಮಾಡ್ಕೊಂಡು ಮಾಡ್ಕೊಂಡು ಅವಳನ್ನ ಬೇರೆ ಕಡೆ ಇದು ಮಾಡಿ ಅವ್ಳ್ಗೆ ತಿಂಗಳ ತಿಂಗಳ ದುಡ್ಡು ಆಗ್ಬೇಕು, ಅವ್ರಿಗೆ ಮನೆ ಖರ್ಚಿಗೆ ಎಲ್ಲಕ್ಕೂ ವ್ಯವಸ್ಥೆ ಮಾಡಿ ಎಲ್ಲನೂ ರೆಡಿ ಮಾಡಿಬಿಟ್ಟನ, ಎಲ್ಲನೂ ರೆಡಿ ಮಾಡಿ.
ಇವ ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡೋದು ಮತ್ತೆ ಅಷ್ಟು ದುಡ್ಡು ಕೊಡೋಕ್ಕೆ?
ಅವ್ರ ಹಾಸ್ಪಿಟ್ಲು ಕೆಲಸ,
ಓಹೋ, ಗೌರ್ಮೆಂಟಾ ಪ್ರೈವೇಟಾ?
ಗೌರ್ಮೆಂಟು.
ಓ, ಅದಕ್ಕೆ.
ಹ್ಞೂ.
ಹ್ಞೂ, ಅವ ಈಗ ಫೋನ್ ಕೊಡು, ನಾನು ಹೇಳ್ತೀನಿ.
ಅವ ಸತ್ತೋಗಣ ಹೆಂಗೆ ಮಾತಾಡಿನು ಸತ್ತೋಗಿರೋರು?
ಏ, ಪಕ್ಕದಲ್ಲಿದ್ದಾನಲ್ಲ ಕೊಡಮ್ಮ, ಪಕ್ಕದಲ್ಲಿದ್ದಾನಲ್ಲ ಕೊಡಮ್ಮ,
ಹಾಂ ಹಾಂ
ಪಕ್ಕದಲ್ಲಿದ್ದಾನಲ್ಲ ಕೊಡಮ್ಮ, ಪಕ್ಕದಲ್ಲಿದ್ದಾರಲ್ಲ ಕೊಡಮ್ಮ,
ಹಾಂ ಹಾಂ ಯಾಣ ಹೇಳಿ.
ಪಕ್ಕದಲ್ಲಿದ್ದಾರಲ್ಲ ಕೊಡಮ್ಮ ಫೋನು.
ಒಂದು ನನ್ನ ಹತ್ರನೇ ಮಾತಾಡಿ ನೀವು, ಅಲ್ಲಿ ಮಾತಾಡಿ ಏನೋ ಹೇಳಿ, ಮಾತಾಡಿ. ಹಾಂ.
ಹಲೋ.
ಹಾಂ, ಯಾರ್ದು ಇಲ್ಲ ಅವಳದು ಫೋನ್. ನೀವು ಫೋನ್ ರಿಸೀವ್ನೇ ಮಾಡಬೇಡಿ ಅವಳ್ಗೆ. ಮಾತಾಡಕತ್ತಾಳ ಅವ ಯಾವ್ಯಾವ ಅಂದ್ರೆ ಸುಮ್ಮ ಮಾಡ್ತಾಳೆ.
ಹಾಂ
ಫೋನ್ನೇ ರಿಸೀವ್ ಮಾಡಬೇಡಿ, ಯಾರೂ ಇಲ್ಲ, ಸುಮ್ಮನೆ ಇರಿ.
ಹಾಂ, ಆಯ್ತು.
ಹ್ಞೂ, ಯಾರೂ ಇಲ್ಲ ರೀ, ರಿಸೀವ್ನೇ ಮಾಡಬೇಡಿ.
ಹಾಂ
ಮಾತಾಡಕತ್ತಾಳ, ಮಾತಾಡಕದ್ರೆ ನಿಮ್ಗೆ ನಿಮ್ಗೆ ಗಳಿಗಳಿಗೂ ಫೋನ್ ಮಾಡ್ತಾಳೆ, ಏನೇನೋ ಒಂಥರ ಇದಾಗ್ಬಿಟ್ಟಾವ.
ಹಾಂ
ಯಾರೂ ಇಲ್ಲ, ನಾವು ಇಲ್ಲಿ ಚೆನ್ನಾಗಿ ನೋಡ್ಕೊತೀವಿ, ಯಾರೂ ಇಲ್ಲ ಕಣ್ಬಿಡಿ.
ಹಾಂ, ನೀವು ಗಂಡನಾ?
ಇಲ್ಲ, ಚೆನ್ನಾಗಿ ನೋಡ್ಕೊಳ್ಳಲ್ಲ, ಹೊಡಿತಾನ ಬಡಿತಾನ, ಮ್ಯಾಟ್ರ್ ಹೋಗಕ್ಕೆ ಬರ್ತಾನ, ಸಾಯ್ಸಕ್ಕೆ ಬರ್ತಾನ. ಇವತ್ತು ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಹೊಡೆದು ಮ್ಯಾಟ್ರ್ ಉಂಕಿ ಸಾಯಿಸಿ ಹೊಡೆದ ಬಾಯಿ ಬಟ್ಟೆ ಎಲ್ಲ ತುರುಕಿ ಹೊಡೆಯಕ್ಕೆ ಬರ್ತಾನ.
ಹಾಂ ಹಾಂ
ಗ್ಯಾಸ್ ಆನ್ ಮಾಡಿ ಬಾಕ್ಲಿ ಕಡು ಗ್ಯಾಸ್ ಆನ್ ಮಾಡ್ಬಿಟ್ಟು ಗ್ಯಾಸ್ ಕಸ್ತಾನ.
ಹಾಂ,
ಹಾಂ ಹಾಂ ಮ್ಯಾಟ್ರ ಹೋಗ್ತಾನ, ಮ್ಯಾಟ್ರ ಹೋಗ್ತಾನ, ಮ್ಯಾಟ್ರ ಹೋಗ್ತಾನ, ಮ್ಯಾಟ್ರ ಹೋಗ್ತಾನ.
ಕಂಪ್ಲೇಂಟ್ ಕಂಪ್ಲೇಂಟ್ ಕಂ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು.
ಹಾಂ, ಕಂಪ್ಲೇಂಟಾ? ಹ್ಞೂ ಸರಿ, ನೀವು ಕೊಡ್ತೀನಿ ಹಾಗಾದ್ರೆ ಕಂಪ್ಲೇಂಟ.
ಹಾಂ, ಕೊಡಿ, ಕಂಪ್ಲೇಂಟ್ ಕೊಡಿ ಹೋಗಿ.
ಹ್ಞೂ.
Okay okay.